ನಮ್ಮ ಹೆಸರು ಶ್ರೀಮತಿ ಅಂಬಿಕಾ ರಾಜ್ಕುಮಾರ್ ಮೇತ್ರಿ, ಕಣಜಿ. ನಾವು ಸರಕಾರಿ ಪ್ರೌಢಶಾಲೆ ಕಣಜಿಯಲ್ಲಿ ಸಹ ಶಿಕ್ಷಕಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಕನ್ನಡ ಅಧ್ಯಾಪಕಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ಇಂದಿನ ಈ ಜಿಲ್ಲಾ ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರಕ್ಕೆ ನಮ್ಮೆಲ್ಲರಿಗೂ ಬರ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವಿಜ್ಞಾನ ಕೇಂದ್ರಕ್ಕೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ನಮ್ಮ ಶಾಲೆಯಿಂದ 52 ಜನ ವಿದ್ಯಾರ್ಥಿಗಳನ್ನ ನಾವು ಇವತ್ತಿನ ದಿವಸ ವಿಜ್ಞಾನ ಕೇಂದ್ರದ ವಾಹನದ ವ್ಯವಸ್ಥೆಯನ್ನ ಮಾಡಿಕೊಟ್ಟು, ಮಕ್ಕಳಿಗೆ ವಿಜ್ಞಾನ ಕೇಂದ್ರಕ್ಕೆ ತಂದು, ಮಕ್ಕಳಿಗೆ ಇಲ್ಲಿ ಪ್ರತಿಯೊಂದು ಪ್ರಯೋಗಗಳ ಮೂಲಕ ಮಕ್ಕಳಿಗೆ ಹಲವಾರು ವಿಷಯಗಳನ್ನ ಹೇಳಿಕೊಟ್ಟಿದ್ದು. ನಾವು ಶಾಲೆಯ ತರಗತಿ ಕೋಣೆಗಳಲ್ಲಿ ಕೇವಲ ಪಾಠ ಬೋಧನೆಯನ್ನ ಮಾಡ್ತಾ ಇದ್ದು, ಮಕ್ಕಳಿಗೆ ಪ್ರಯೋಗದ ಮೂಲಕ ಯಾವುದೇ ಅವಕಾಶಗಳು ಮಾಡಿಕೊಟ್ಟಿರ್ಲಿಲ್ಲ. ಆದ್ರೆ ಇವತ್ತೇನಾಯ್ತಂದ್ರೆ, ಇವತ್ತಿನ ಈ ಸಂದರ್ಭದಲ್ಲಿ ಈ ವಿಜ್ಞಾನ ಕೇಂದ್ರದ ಸಿಬ್ಬಂದಿಯವರು ಅತಿ ಉನ್ನತ ಮಟ್ಟದಲ್ಲಿ ಅತ್ಯಂತ ಸರಳವಾಗಿ ಮಾಹಿತಿಯನ್ನ ನಮ್ಮ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ಈ ವಿಜ್ಞಾನ ಕೇಂದ್ರದ ಪ್ರತಿಯೊಂದು ವಿಷಯಗಳು ಕೂಡ ಅಚ್ಚುಕಟ್ಟಾಗಿ ವಿಜ್ಞಾನ ಕೇಂದ್ರದ ಸಿಬ್ಬಂದಿಗಳು ನಮ್ಮ ಮಕ್ಕಳಿಗೆ ನಿರ್ವಹಿಸಿದ್ದಾರೆ. ಅದರ ಸಲುವಾಗಿ ವಿಜ್ಞಾನ ಕೇಂದ್ರಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸುತ್ತೇನೆ. ಧನ್ಯವಾದ.